बीटल की बकरी है अपने पास जो बेंगलोर के लिए लोड कर रहे हैं, पचास बकरी है अपने पास।
अच्छा, पचास में थोड़ा क्वालिटी बताइए थोड़ा।
ರೈತ ಬಾಂಧವ್ರಿಗೆ ನಮಸ್ಕಾರ. ಸೊ ಬೀಟಲ್ ತಳಿ ಏನಂತಂದರೆ ರಾಜಸ್ಥಾನ್ ಜಗದಂಬ ಗೋಟ್ ಫಾರ್ಮಿಂದ ಏನಂತಂದರೆ ಐವತ್ತು ಬೀಟಲ್ ತಳಿ ಏನಂತಂದರೆ ಕರ್ನಾಟಕ ಕಳಿಸ್ತಾ ಇದ್ದಾರಂತೆ ಬೆಂಗಳೂರಿಗೆ. ಸುಮಾರು ಕರ್ನಾಟಕದಲ್ಲಿ ಕೊಟ್ಟಿದ್ದಾರೆ, ಕಸ್ಟಮರ್ ನಂಬರ್ನು ಇದೆ ಅಂತ ಕರ್ನಾಟಕದಲ್ಲಿ ಕೊಟ್ಟಿರುವಂಥ ರೈತರ ನಂಬರ್ನವ್ರ ಹತ್ರ. ಬೀಟಲ್ ಬಂದ್ಬಿಟ್ಟು ಒಂದು ಟಾಪ್ ಕ್ವಾಲಿಟಿ. ಮಾರ್ಕೆಟಲ್ಲಿ ಏನಂತಂದ್ರೆ ನಿಮಗೆ ಐನೂರು ಐನೂರ ಐವತ್ತು ರೂಪಾಯಿ ಕೆ ಜಿ ಇದೆ. ಬ್ರೀಡರ್ ಬಂದ್ಬಿಟ್ಟು ಆರುನೂರು ರೂಪಾಯಿ ಇದೆ. ಬರೀ ಇವ್ರು ಏನಂತಂದರೆ ಎರಡುನೂರ ಎಂಬತ್ತು ರೂಪಾಯಿ ಕೆ ಜಿ ಕೊಡ್ತಾ ಇದ್ದಾರೆ ಬೀಟಲ್ ತಳಿ. ನೋಡಿ, ಎಲ್ಲನೂ ಇಲ್ಲೇ ಇದೆ, ಎಲ್ಲನೂ ಬೆಂಗಳೂರು ಲೋಡ್ ಆಗ್ತಾ ಇದೆ ಅಂತೆ. ಹಿಂದಿಯಲ್ಲಿ ಮಾತಾಡಿ ಅವ್ರ ಜೊತೆ. ಸೊ ಆಮೇಲೆ ಏನಂತಂದರೆ ಯಾರಿಗೆ ಬೇಕಾಗಿತ್ತು ಅಂದರೆ ಫಾರ್ಮಿಂಗ್ ಮಾಡ್ಕೋಬೋದು, ಅಥವಾ ನೀವು ಕರ್ನಾಟಕದಲ್ಲಿ ತಂದು ಮಾರಾಟ ಮಾಡ್ಕೋಬೋದು. ಸೊ ಬನ್ನಿ, ಅವರೇ ನಿಮ್ಗೆ ಒಂದು ಇಂಟ್ರಡಕ್ಷನ್ ಕೊಡ್ತಾರೆ.
मेरा नाम रविराज है, राजस्थान अजमेर है, Jagadamba Goat Farm है अपना, और सामने बैनर है।
बता दीजिए आपका। जी, ये देखिए इनका फार्म हाउस पे आज आए हैं। और आज क्या बता रहे हो रवि भाई?
ರೈತ ಬಾಂಧವ್ರಿಗೆ ಬೀಟಲ್ ತಳಿ ಅಂದರೆ ಗೊತ್ತು ಅವ್ರಿಗೆ ಯಾವ ಥರ ಇರುತ್ತೆ ಅಂತೇಳಿ. ಒಂದು ಟಾಪ್ ಕ್ವಾಲಿಟಿ ಏನಕ್ಕೆ ಅಂತಾರೆ ಅಂದರೆ ಸೊ ಬೇಗ ಬೆಳವಣಿಗೆ ಆಗುವಂಥದ್ದು, ಮತ್ತು ಅದ್ರದ್ದು ಏನಂತಂದರೆ ಒಂದು ಇಮ್ಯುನಿಟಿ ಪವರ್ ಜಾಸ್ತಿ ಇರುತ್ತೆ, ಅಂದರೆ ಬೇಗ ರೋಗ ಬಾಧೆ ಬರಲ್ಲ. ಈಗ ಬೇರೆ ನೀವು ತಳಿಗಳಿಗೆ ಕಂಪೇರ್ ಮಾಡ್ಕೊಂಡ್ರೆ ಸ್ವಲ್ಪ ರೋಗ ಬಾಧೆ ಬಂದರೆ ಸುಸ್ತಾಗೋದು, ಬೇಗ ಡೆತ್ ಆಗೋದು ಆ ಥರ ಇರುತ್ತೆ. ಬಟ್ ಇದು ಆ ಥರ ಅಲ್ಲ. ಯಾವುದೇ ಇಡೀ ಕರ್ನಾಟಕ ಅಷ್ಟೇ ಅಲ್ಲ, ಇಡೀ ಇಂಡಿಯಾದಲ್ಲಿ ಯಾವುದೇ ಜಿಲ್ಲೆಯಲ್ಲಾದರೂ ಹೊಂದ್ಕೊಳ್ಳುವಂಥ ತಳಿ, ಮತ್ತು ಬೇಗ ಬೆಳವಣಿಗೆ ಆಗುವಂಥ ತಳಿ. ಮತ್ತೇನಂತಂದರೆ ಇದು ಬಂದ್ಬಿಟ್ಟು ವೈಟ್ ಐಸ್ ಇರುತ್ತೆ, ಕಣ್ಣು ಬಿಳಿ ಇರುತ್ತೆ, ಕಿವಿ ಉದ್ದ ಇರುತ್ತೆ. ನೋಡಿ ಕಾಣ್ತಿದೆ ಬ್ರೀಡರ್ ನೋಡಿ ಹೆಂಗಿದೆ ಒಂದು. ಸೊ ನೋಡಿದ್ರೆ ನಿಮ್ಗೆ ಯಾವ ಥರ ಕಾಣುತ್ತೆ ನೋಡಿ, ಟಾಪ್ ಕ್ವಾಲಿಟಿ ಬ್ರೀಡರ್ ಇದೆ. ಸೊ ಹಂಗಾಗಿ ಈ ತಳಿ ಏನಂತಂದರೆ ಅದಕ್ಕೆ ವಿಶೇಷವಾಗಿ ಸಾಕಾಣಿಕೆ ಮಾಡ್ತಾರೆ, ಬೇಗ ಬೆಳವಣಿಗೆ ಆಗುತ್ತೆ, ಹಾಲಿನ ಪ್ರಮಾಣ ಜಾಸ್ತಿ ಕೊಡುತ್ತೆ. ಸೊ ನೀವು ಈಗ ಪ್ರೆಗ್ನೆನ್ಸಿ ಮೇಕೆ ತೊಗೊಂಡ್ರಿ ಅಂತಂದರೆ ಎರಡು ಅಥವಾ ಮೂರು ಮೇಕೆ ಕೊಟ್ಟಾಗ ಹಾಲು ಬೇಕು, ಅದಕ್ಕೆ ಹಾಲು ಸಾಕಾಗಿಲ್ಲ ಅಂದರೆ ಮರಿಗಳು ಡೆತ್ ಆಗುತ್ತೆ. ಬಟ್ ಬೀಟಲಲ್ಲಿ ಆ ಥರ ಅಲ್ಲ, ಹಾಲು ಜಾಸ್ತಿ ಇನ್ಕ್ರೀಸ್ ಇರುತ್ತೆ ನಿಮಗೆ. ಸೊ ಹಂಗಾಗಿ ಬೀಟಲ್ ತಳಿ ಮತ್ತು ಶೈನಿಂಗ್ ಚೆನ್ನಾಗಿರುತ್ತೆ, ಹೈಟ್ ಇರುತ್ತೆ. ನೋಡಿ ನಿಮ್ಗೆ ಯಾವ ಥರ ಹೈಟ್ ಇದೆ ಅಂತೇಳಿ ಅವರೇ ತೋರಿಸ್ತಾ ಇದ್ದಾರೆ ನಿಮಗೆ. ಸೊ ಹಂಗಾಗಿ ಒಳ್ಳೆ ಒಂದು ಬೇಗ ಬೆಳವಣಿಗೆ ಬರುವಂಥ ತಳಿ. ಸೊ ಹಂಗಾಗಿ ತುಂಬ ಜನ ಬೀಟಲ್ನ ಚಾಯ್ಸ್ ಮಾಡ್ತಾರೆ. ಮಾರ್ಕೆಟಲ್ಲೆಲ್ಲ ಐನೂರೈವತ್ತು ಆರುನೂರು ರೂಪಾಯಿ ಕೆ ಜಿ ಇದೆ. ಇವ್ರು ಬಂದ್ಬಿಟ್ಟು ಏನಂತಂದರೆ ಹೋಲ್ಸೇಲ್ ರೇಟಲ್ಲಿ ಅಲ್ಲಿಂದನೇ ಡೀಲ್ ಮಾಡ್ತಾರೆ ರಾಜಸ್ಥಾನ್ ಕಡೆಯಿಂದನೂ. ನೀವು ಅಷ್ಟೇ ರೈತ ಬಾಂಧವರು ಆರಾಮಾಗಿ ತಂದು ಸಾಕಾಣಿಕೆ ಮಾಡ್ಕೋಬೋದು, ಇಲ್ಲ ಅಂತಂದರೆ ನೀವು ತಂದು ಮಾರಾಟನ ಮಾಡ್ಬೋದು. ಸೊ ಎರಡು ಟೈಪ್ ಆಪ್ಷನ್ಸ್ ಇದೆ ಅದನ್ನು. ಆಮೇಲೆ ನೀವು ಬೇಗ ಏನೇ ರೋಗ ಬಂದ್ರೂ ಬೇಗ ರೋಗ ಬಾಧೆ ಬೀಳೋದಾಗಲಿ, ಬೇಗ ಸಿಂಪ್ಟಮ್ಸ್ ಬರೋದಾಗಲಿ ಆ ಥರ ಅಟ್ಯಾಕ್ ಆಗಲ್ಲ. ತುಂಬ ಸ್ಟ್ರಾಂಗ್ ಇರುವಂಥ ತಳಿ ಇದನ್ನು ಬೀಟಲ್ ಅಂತಂದರೆ ತುಂಬ ಜನಕ್ಕೆ ಗೊತ್ತಿದೆ ಅಂತ ಅನ್ಕೊಂತೀನಿ ನಾನು. ಸೊ ಹಂಗಾಗಿ ಅಲ್ಲಿಂದನೇ ರಾಜಸ್ಥಾನದಿಂದ ಡೀಲ್ ಮಾಡ್ತಾ ಇದ್ದಾರೆ ಅವರು. ಕರ್ನಾಟಕದಲ್ಲಿ ಆಲ್ಮೋಸ್ಟ್ ಏನಂತಂದರೆ ಬೆಂಗಳೂರು ಸೈಡು, ಮಂಡ್ಯ, ಚೆನ್ನೈ, ಸೊ ಈ ಕಡೆ ಎಲ್ಲ ಕೊಟ್ಟಿದ್ದಾರಂತೆ. ಯಾರಿಗೆ ಬೇಕಾದರೂ ನೀವು ಪರ್ಚೇಸ್ ಮಾಡ್ಕೋಬೋದು. ಸ್ಕ್ರೀನ್ ಮೇಲೆ ನಂಬರ್ ಕೊಟ್ಟಿದ್ದೀನಿ, ಅವ್ರ ಜೊತೆ ಮಾತಾಡ್ಕೋಬೋದು ಹಿಂದಿಯಲ್ಲಿ. ಸೊ ಮತ್ತು ಬೆಂಗಳೂರಿಗೆಲ್ಲ ಬೇರೆ ಬೇರೆ ಕಡೆ ಕೊಟ್ಟಿದ್ದಾರಂತೆ. ಅಲ್ಲಿರುವಂಥ ನೀವು ರೈತರು ತೊಗೊಂಡಿರೋ ಒಂದು ಸ್ವಲ್ಪ ಏನಾದರೂ ಭಯ ಇದ್ದರೆ ಫೀಡ್ಬ್ಯಾಕ್ ತೊಗೋಬೋದು, ತೊಗೊಂಡು ಆ ಥರ ನೀವು ಪರ್ಚೇಸ್ ಮಾಡ್ಕೋಬೋದು. ಅದ್ರ ಜೊತೆ ಏನಂತಂದರೆ ಒಂದು ನೂರು ಕೆ ಜಿ ಏನಂತಂದರೆ ಫೀಡ್ ಕೊಡ್ತಾರೆ ಅಂತಂದರೆ ರಾಜಸ್ಥಾನಲ್ಲಿ ಸಿಗುವಂಥ ಎಲೆ ಇರುತ್ತಲ್ಲ, ಸೊ ಅದು ಕೊಡ್ತಾರೆ. ಯಾಕಂದರೆ ಇಲ್ಲಿ ಬಂದ ತಕ್ಷಣ ಹೊಂದ್ಕೊಳ್ಳೋಕೆ ಸ್ವಲ್ಪ ಅಡ್ಜಸ್ಟ್ಮೆಂಟ್ ಇದಾಗುತ್ತಲ್ಲ, ಆ ಥರ ಬೇಕಾದ್ರೂ ಕೊಡ್ತಾ ಅಂತ ಹೇಳಿದ್ದಾರೆ, ಎಲ್ಲನೂ ಇದು ಮಾಡ್ತಾ ಅಂತ ಹೇಳಿದ್ದಾರೆ. ನೋಡಿ ಯಾವ ಥರ ಇದೆ ನೋಡಿ ಬೀಟಲ್ ತಳಿ ಅಂತಂದರೆ ಎಲ್ಲನೂ ಟಾಪ್ ಕ್ವಾಲಿಟಿ ಇದೆ, ಯಾವುದೇ ಥರ ಇದಿಲ್ಲ ಇದರಲ್ಲಿ. ಸೊ ಒಂದ್ಸರಿ ಏನಂತಂದರೆ ಎಲ್ಲ ನೋಡಿಕೊಂಡು ಪರಿಶೀಲನೆ ಮಾಡಿ, ನನ್ನ ಪ್ರಕಾರ ನೇರವಾಗಿ ಹೋಗಿ ತೊಗೊಳ್ಳೋದೇ ಬೆಸ್ಟ್ ಅಂತ ಅನ್ಕೊತೀನಿ. ಏನಕ್ಕೆ ಅಂತಂದರೆ ಅಲ್ಲಿ ಹೋದರೆ ಒಂದು ಅಂದರೆ ರೈತರು ಒಂದು ಎರಡು ಜನ ಅಥವಾ ಮೂರು ಜನ ಸೇರಿಕೊಂಡು ರಾಜಸ್ಥಾನಕ್ಕೆ ಹೋದರೆ ಸೊ ಆರಾಮಾಗಿ ಅಲ್ಲಿ ಹೋಗಿ ಒಂದಿನ ಇದ್ಕೊಂಡು ಅವರೇ ಎಲ್ಲ ಫುಡ್ ಎಲ್ಲ ಫುಡ್ಡು ಮತ್ತು ಅಕಾಮಿಡೇಷನ್, ಊಟ ಗೀಟ ಎಲ್ಲ ನೋಡ್ಕೊಂತ ಅಂತ ಹೇಳಿದ್ದಾರೆ. ಅಲ್ಲಿ ನೋಡಿಕೊಂಡು ಅವ್ರ ಹತ್ರ ಫಾರ್ಮಲ್ಲಿ ಇದ್ದು ನೋಡಿ ಮಾಡಿ ತೊಗೊಂಬರೋದು ಬೆಸ್ಟ್ ಅಂತ ಅನ್ಕೊತೀನಿ ನನ್ನ ಸಜೆಷನು. ಸೊ ಯಾವುದೇ ಒಂದು ತೊಗೊಳೋಕೆ ಮುಂಚೆಗೆ ನೀವು ಪರಿಶೀಲನೆ ಮಾಡಿ ತೊಗೊಳ್ಳಿ. ಸೊ ನಮ್ಮ ಚಾನಲಿಂದ ಇನ್ಫಾರ್ಮೇಷನ್ಗೋಸ್ಕರ ನಿಮ್ಗೆ ಹೇಳಿರ್ತೀವಿ ನಾವು, ನೋಡ್ಕೊಳ್ಳಿ, ಗೊತ್ತಾಗುತ್ತೆ ಯಾವ ಥರ ಕ್ವಾಲಿಟಿ ಇದೆ ಏನಿದೆ ಅಂತೇಳಿ. ಸೊ ಹಂಗಾಗಿ ಕರ್ನಾಟಕದಲ್ಲಿ ತುಂಬ ಕಡೆ ಎಲ್ಲ ಕೊಟ್ಟಿದ್ದೀನ ಕೊಟ್ಟಿದ್ದೀನಿ ಅಂತ ಹೇಳ್ತಿದ್ದಾರೆ ಅವರು. ಈಗಾಗಲೇ ಹೋಗ್ತಾ ಇದೆ ಲಾ ಲಾಟ್ಸ್ ಎಲ್ಲ ಅಂತ ಹೇಳ್ತಾ ಇದ್ದಾರೆ. ಸೊ ಅವ್ರಿಂದ ರೈತರ ನಂಬರ್ ತೊಗೊಳ್ಳಿ, ಮಾತಾಡ್ಕೊಳ್ಳಿ, ಪರ್ಚೇಸ್ ಮಾಡಿ ಅಂತ ಹೇಳ್ತೀನಿ ನಾನು. ರೈತರು ಕಮರ್ಷಿಯಲ್ ಆಗಿ ವರ್ಕ್ ಮಾಡಿದರೆ ಬೆಳೆಯೋಕ್ಕೆ ಸಾಧ್ಯ ಅಂತ ಹೇಳ್ತೀನಿ ನಾನು. ಒಂದು ಯೂನಿಕ್ನೆಸ್ ಬೀಟಲ್ ತಳಿ ನೀವು ಆರಾಮಾಗಿ ಏನಂತಂದರೆ ಇದನ್ನು ಮಾರಾಟ ಮಾಡ್ಬೋದು ನೀವು ಕಟಿಂಗ್ ಪರ್ಪಸ್ ಏನಂತಂದರೆ.
नमस्कार दोस्तों, और सभी दोस्तों का स्वागत है। दोस्तों आज हमारे Jagadamba Goat Farm पे आज बताएंगे आपको, इसके ओनर से मिलते हैं, उनके बारे में डिटेल बात करते हैं। ये देखिए दोस्तों, आज बड़ा लोड लेके आए बीटल नस्ल का, जो हंड्रेड परसेंट बीटल है, और इसके बारे में अपन चर्चा करेंगे। क्वालिटी देखिए बहुत ही ज़बरदस्त है और इनके ओनर से मिलते हैं Jagadamba Goat Farm से। आज आपको क्या क्या बताएंगे उसके बारे में अपन चर्चा करते हैं। ये देखिए क्वालिटी बहुत बड़ा लोट है। हाँ।